ನಾವು ಮಾಡಿದ್ದೆಲ್ಲ ವ್ಯರ್ಥ.
ಅದು ಯಾತಕ್ಕೆ ಪರಮಾತ್ಮ?
ಯಾತಕ್ಕೆಂದರೆ ಮಯೂರಧ್ವಜನು ಮಹಾವಿಷ್ಣು ಭಕ್ತನು, ಮಹಾದಾನಶೂರನು.
ಹ
ಅಂತಹ ನಿಜ ಭಕ್ತನ ಮಗನಾದ ತಾಮ್ರಧ್ವಜನನ್ನು ಗೆಲ್ಲುವುದು ನಿನ್ನಿಂದಾಗುವುದಿಲ್ಲವೆಂದು ನಾನು ಮೊದಲೇ ಹೇಳಿದ್ದೆ.
ಹ ಓ ಪರಮಾತ್ಮ,
ಅಹೋ ಪಾರ್ಥ, ಮಯೂರಧ್ವಜನ ಯುಕ್ತಿ ಭಕ್ತಿಯ ಪ್ರಭಾವದಿಂದ ತನಗೆದುರಾದ ಸಮಸ್ತರನ್ನು ಗೆಲ್ಲಲು ಸಾಮರ್ಥ್ಯವಿರುವುದು.
ಹ ಓ ಪರಮಾತ್ಮ,
ಅಹೋ ಫಲ್ಗುಣ, ಅದಕ್ಕೆ ನೀನು ಮನಗೊಡದೆ ಯುದ್ಧವನ್ನು ಗೈದು ಗೆದ್ದು ತಾಮ್ರ ತಾಮ್ರಧ್ವಜನನ್ನು ಒದ್ದು ಕಪ್ಪವನ್ನು ಕೈಗೊಳ್ಳದಿದ್ದರೆ ಕಲಿಪಾರ್ಥನೇ ಅಲ್ಲವೆಂದು ಹೇಳಿದ್ದೆಯಲ್ಲ.
ಹ ಹೌದು ನಾರಾಯಣ.
ಅಹೋ ಅರ್ಜುನ,
ಓ ಪರಮಾತ್ಮ,
ಈಗ ಈಗ ನೋಡು, ನಮ್ಮಿಬ್ಬರಿಗೆ ಒಬ್ಬನೇ ತಕ್ಕ ಪ್ರಾಯಶ್ಚಿತ್ತವನ್ನು ಮಾಡಿ ಯಜ್ಞದ ಕುದುರೆಯೊಂದಿಗೆ ತನ್ನ ತಂದೆಯ ಬಳಿಗೆ ಹೋದನು. ಅಹೋ ಅರ್ಜುನ,
ಓ ಪರಮಾತ್ಮ,
ಈಗ ನಾವು ಮಯೂರಧ್ವಜನಲ್ಲಿಗೆ ಹೋಗಿ ಕುದುರೆಯ ಬಿಡಿ ಎಂದು ಬೇಡುವುದು ಸರಿಯಾದುದಲ್ಲ, ನಮ್ಮ ಘನತೆಯು ಉಳಿಯುವುದಿಲ್ಲ.
ಹೌದು ನಾರಾಯಣ.
ಅರ್ಜುನ,
ಜನಾರ್ದನ,
ಈಗ ತ್ರಿಮೂರ್ತಿಗಳೊಂದಾಗಿ ಬಂದರು ತಾಮ್ರಧ್ವಜನ ಸೋಲುವವನಲ್ಲ ವಿಜಯ, ನಿನ್ನ ಸಹವಾಸದಿಂದ ಎನಗೂ ಅಪಜಯ.
ಅಯ್ಯೋ ಯದುಕುಲನಾಥ, ನೀನ್ ಹೇಳುವುದು ಅದ್ಭುತ.
ಹ
ಶತ್ರು ರಾಜರ ಬಲವೆಲ್ಲ ಮುರಿದಿಕ್ಕಿ ವಿಕ್ರಮಾಂಕಿತನೆಂದು ಪೆಸರ್ ಪಡೆದು ಇಂದಿಗೆ ಸಾರ್ಥಕವಾಯಿತು.
ಹ
ಎನ್ನ ಧ್ವಜ ಪತಾಕೆಯೊಳಗಿದ್ದ ಹನುಮಂತನನ್ನು ನನ್ನನ್ನು ಮೂರ್ಛೆಗೊಳಿಸಿದನಲ್ಲದೆ ನಿನ್ನ ಚಕ್ರವನ್ನು ಸಹ ನಿರ್ಲಕ್ಷಿಸುವಂತೆ ನಿನ್ನನ್ನು ಎತ್ತರ ತಪ್ಪುವಂತೆ ಮಾಡುವನು.
ಹ
ಇವನೆಂತ ಭಕ್ತನ ಮಗನಾಗಿರಬೇಕು ನಾ ಕಾಣೆನು. ನರ ನಾರಾಯಣನಂ ಗೆದ್ದರೆಂದ ಮೇಲೆ ಇವನ ತಂದೆಯ ಭಕ್ತಿಯು ಎಷ್ಟರ ಮಟ್ಟಿಗಿರುವುದು ನಾ ಕಾಣೆನು.
ಹ ಅಹೋ ಫಲ್ಗುಣ,
ಓ ನಾರಾಯಣ, ಇನ್ನು ಆ ತಾಮ್ರಧ್ವಜನಿಂದ ನಮ್ಮ ಧರ್ಮರಾಯನ ಯಜ್ಞವನ್ನು ಬಿಡಿಸಿ ಧರ್ಮರಾಯನ ಯಜ್ಞ ನಿರ್ವಿಘ್ನವಾಗದಂತೆ ಉಪಾಯವನ್ನು ಮೂಡು ಕೇಶವ, ಪಾಪ ವಿನಾಶವ.
ಕುಮದ್ವತಿ.
ಅಹೇ ಗಾಂಡೀವಿ, ಈಗಲಾದರೂ ಭಕ್ತಿಯ ವಿಚಾರಕ್ಕೆ ಮನಗೊಂಡಿಯಾ ಅಥವಾ ಇನ್ನೂ ಬೇಕಾ? ನೀನು ಅಂದಿಗೆ ನನ್ನಲ್ಲಿಗೆ ದ್ವಾರಕೆಗೆ ಬಂದು ಅನ್ನ ನಾಟ್ಯ ಎಂದು ಎನ್ನಲ್ಲಿ ಸದ್ಭಾವನೆಯನ್ನು ತೋರದೆ ನಾನೇ ಯುಕ್ತಿ ಭಕ್ತಿ ಶಕ್ತಿಗಳ ಬಲನೆಂದು ಕುದುರೆಯ ಹಿಂದೆ ಬಂದಿಯಾಗಲಿ ನಿನ್ನ ಮಿಂಚಿನ ವೀರ ಭಕ್ತರನ್ನು ನಿನಗೆ ಪ್ರತ್ಯಕ್ಷವಾಗಿ ತೋರಿಸಬೇಕೆನ್ನುವ ಉದ್ದೇಶ ನನ್ನದು.
ಹ
ಅಹೋ ಅರ್ಜುನ, ಪ್ರಮಿಳೆ ಬಭ್ರುವಾಹನದಿಂದ ನಿನಗೆ ಮರಣವಾಯಿತು.
ಅಹೋ ಜನಾರ್ದನ, ಹ
ಇನ್ನು ಮಯೂರಧ್ವಜನ ನಿಶ್ಚಲ ಭಕ್ತಿ ಪರೀಕ್ಷೆಯನ್ನು ನೋಡಿದ ನಂತರ ಮುಂದಿನ ಅಧ್ವಾರ ಗಮನವನ್ನು ನೋಡುವೆಂತೆ.
ಹ
ಅಹೋ ಅರ್ಜುನ,
ಅಹೋ ಗೋವರ್ಧನ,
ಇನ್ನು ನಾವು ಇದೇ ವೇಷದಿಂದ ಮಯೂರಧ್ವಜನಲ್ಲಿಗೆ ಹೋಗಿ ಕುದುರೆಯನ್ನು ಬಿಡಿ ಎಂದರೆ ಅಷ್ಟು ಸಮಂಜಸವಲ್ಲ. ಆದ್ದರಿಂದ ಅವನ ನಿಶ್ಚಲ ಭಕ್ತಿಯು ನಿನಗೂ ಗೋಚರವಾಗಬೇಕಲ್ಲ.
ಹ ಹೌದು ಪರಮಾತ್ಮ.
ಆದ್ದರಿಂದ ಬ್ರಾಹ್ಮಣರಂತೆ ವೇಷ ಧರಿಸಿ ಹೋಗಿ ಕೊಡಲ ಸಾಧ್ಯವಾದ ದಾನವನ್ನು ಬೇಡಿ.
ಆಕೆ ಅವನ ಭಕ್ತಿಯು ವ್ಯಕ್ತವಾಗುವುದು. ಅಹೋ ಅರ್ಜುನ,
ಓ ಗೋವರ್ಧನ,
ನಾನು ಹರಿಯಾದ್ದರಿಂದ ಹರಿಶರ್ಮನೆಂತಲೂ ನೀನು ವಿಜಯನಾದ್ದರಿಂದ ವಿಜಯ ಶರ್ಮನೆಂತಲೂ ನಾಮ ನೇಮಿಸಿಕೊಂಡು ಹೋಗೋಣ.
ಹ ಹ ಓ ಪರಮಾತ್ಮ
ಅಹೋ ಫಲ್ಗುಣ, ಇನ್ನು ನಿನ್ನ ಅಶ್ವವನ್ನು ತರೋಣ ನಡಿ ವಿಜಯ, ನಿನ್ನ ಸಹವಾಸದಿಂದ ಎನಗೂ ಅಪಜಯ.
ನಾರಾಯಣ, ನಿನ್ನಿಚ್ಛದಂತಾಗಲಿ.
ಅಹೇ ಕಲಕೀರವಾಣಿ ಪನ್ನಗವೇಣಿ, ಈಗ ನಾನು ಕೈಗೊಂಡಿರುವ ಎಂಟನೇ ಅಶ್ವಮೇಧ ಯಾಗವು ಆ ಸರ್ವಜ್ಞ ಮೂರ್ತಿಯಾದ ಶ್ರೀಕೃಷ್ಣ ಪರಮಾತ್ಮನ ಅಂತಃಕರಣದಿಂದ ಯಾವ ವಿಘ್ನಗಳು ಬರದು.
ಕಾಂತ
ವಿಜೃಂಭಣೆಯಿಂದ ಜರುಗಿಸಿ ಆ ಲೀಲ ಮೂರ್ತಿಯ ಪಾದ ಕಮಲಗಳನ್ನು ಎಂದಿಗೆ ಕಂಡೆನೆಂಬುವ ಆತುರ ಹೆಚ್ಚುವುದು. ಅಹೇ ಕಾಂತೆ, ಈಗ ನಾವು ನರ್ಮದಾ ನದಿಯ ತೀರದೋಳು ದೀಕ್ಷಬದ್ಧರಾಗಿ ಯಜ್ಞ ಕಾರ್ಯಗಳನ್ನು ತದೇಕ ಚಿತ್ತದಿಂದ ಕೈಯುತ್ತಿರೋಣ.
ಕಾಂತ
ಆ ಚಿನ್ಮಯಾತ್ಮಕನಿಗೆ ಇನ್ನು ನಮ್ಮ ಮೇಲೆ ಅಂತಃಕರಣವು ಹುಟ್ಟಿರುವುದೋ ಇಲ್ಲವೋ? ಅಹೇ ಕಾಂತೆ, ನಮ್ಮ ಯಜ್ಞ ಕುದುರೆಯ ಹಿಂದೆ ಹೊರಟ ಮಗನಾದ ತಾಮ್ರಧ್ವಜನು ಹದಾವ ದಾವ ಯುದ್ಧ ವೀರರೊಡನೆ ಯುದ್ಧವನ್ನು ಜಯಿಸುತ್ತಾ ಇರುವನೋ ಕಾಣೆನು.
ಕಾಂತ,
ಭೂಚಕ್ರದೋರು ವಿಕ್ರಮಾಂಕಿತರು ನಮ್ಮ ಯಜ್ಞದ ಕುದುರೆಯನ್ನು ಕಟ್ಟಿ ಭುಜಬಲಾಂಕಿತನಾದ ಎಮ್ಮ ಮಗನೊಡನೆ ಯುದ್ಧವನ್ನು ಗೈಯುತ್ತಿರುವರೋ ಏನೋ ಕಾಂತೆ, ಇದೇ ನನ್ನ ಚಿಂತೆ.
ಅಹೋ ಪ್ರಾಣೇಶ್ವರ,
ಹೇ ಪ್ರಾಣಕಾಂತೆ,
ನೀನು ಎಷ್ಟು ಮಾತ್ರಕ್ಕೂ ಚಿಂತೆಯನ್ನು ಮಾಡಬೇಡ.
ಹಾ
ನಮ್ಮ ಮಗನಿಗೆ ಯಾರಿಂದ ಏನು ಆತಂಕವೋ ಆಗಲಾರದು ಕಾಂತ.
ಪ್ರಿಯೇ, ಅದು ಏತಕ್ಕೆ ಸುಂದರಿ?
ಅದು ಯಾತಕ್ಕಂದ್ರೆ ನಾವು ಮಾಡಿದ ದಾನ ಧರ್ಮ ಪರೋಪಕಾರಗಳಿಂದ ನಮ್ಮ ಮಗನಿಗೆ ಅಪಜಯವು ಎಂದಿಗೂ ಆಗಲಾರದು ಕಾಂತ. ಗುಣವಂತ
ಅಹೇ ಕಾಂತೆ, ಹಾಗಾದರೆ ಇದು ಅಲ್ಲದೆ ಮತ್ತು ಹೇಳುವೆನು ಕೇಳು.
ಕಾಂತ, ಚೆನ್ನಾಗಿ ಹೇಳು.
ಕನಸೊಂದು ಕಂಡೆನಾ ನಿನ್ನೆ ರಾತ್ರಿಯಲ್ಲಿ ನಾನು, ಕನಸೊಂದು ಕಂಡೆನಾ ನಿನ್ನೆ ರಾತ್ರಿಯಲ್ಲಿ ನಾನು, ಕನಸಲಿ ಕಂಡೆನು, ಕನಸಲಿ ಕಂಡೆನು, ಜಗವಾದ ಅರಿಯನು ನಾನು, ಕನಸೊಂದು ಕಂಡೆನಾ ನಿನ್ನೆ ರಾತ್ರಿಯಲ್ಲಿ ನಾನು. ಸುಂದರಿ, ನಾನು ಕೇಳು.
ಶಂಕರ, ಚೆನ್ನಾಗಿ ಹೇಳು.
ಹರಿಯ ಕರುಣೆಯು ನಮಗೆ ಆಗಿರುವ ಸೂಚನೆ ಹೀಗೆ, ಆ ಹರಿಯ ಕರುಣೆಯು ನಮಗೆ ಆಗಿರುವ ಸೂಚನೆ ಹೀಗೆ, ಮೋಹದ ಸತಿಯೇ ನಾನು ಹರಿಪೂಜೆ ಮಾಡಿದ ಹಾಗೆ, ಮೋಹದ ಸತಿಯೇ ನಾನು ಹರಿಪೂಜೆ ಮಾಡಿದ ಹಾಗೆ, ಹರಿಪೂಜೆ ಮಾಡಿದ ಹಾಗೆ, ಕನಸೊಂದು ಕಂಡೆನಾ ನಿನ್ನೆ ರಾತ್ರಿಯಲ್ಲಿ ನಾನು, ಕನಸೊಂದು ಕಂಡೆನಾ. ಹಾಗೆ ಪತಿ ನಿರೂತೆಯಾದ ಕುಮದ್ವತಿ ಭಕ್ತರ ಧರಣಿಯೋ ಚತುರಮತಿ.
ಅಹೋ ಪ್ರಾಣಪತಿ,
ನಾವು ನಿತ್ಯವೂ ಆ ಸತ್ಯ ಮೂರ್ತಿಯನ್ನು ಸ್ತುತಿಸುವುದರಿಂದ ಆತನ ಚಿತ್ತವು ನಮ್ಮ ಮೇಲೆ ಇದ್ದಂತೆ ಕಾಣುತ್ತದೆ. ಅದು ಏತಕ್ಕೆಂದರೆ,
ಅದು ಯಾತಕ್ಕೆ
ನಿನ್ನೆ ರಾತ್ರಿ ಸ್ವಪ್ನದೋರ್ ನಾರಾಯಣನನ್ನು ಪೂಜಿಸಿದಂತೆಯೂ ಈ ವಿಗ್ರಹವು ಕಣ್ಣುಗಳನ್ನು ತೆಗೆದು ಸದ್ವಾಣಿಯಿಂದ, ಹೇ ಮಯೂರಧ್ವಜ, ನಿನ್ನನ್ನು ಅನುಗ್ರಹಿಸುವೆನು, ನಿನ್ನ ಇಷ್ಟಗಳು ಇನ್ನು ಬಲ ಕೊಡುತ್ತವೆ, ಇನ್ನು ಚಿಂತಿಸಬೇಡ ಎಂದು ಹೇಳುವಷ್ಟರಲ್ಲಿ ಪೂಜಾ ಸಾಮಗ್ರಿಗಳನ್ನು ಸಿದ್ಧಪಡಿಸುವ ಶಬ್ದವು ಎನ್ನ ಕಿವಿಯೋಳು ಬಿದ್ದು ಎಚ್ಚರವಾಯಿತು. ಹಾಗೆ ಕಾಂತೆ, ಅಂತೂ ಸ್ವಪ್ನದ ಭಗವಂತನ ದರ್ಶನವಾಯಿತು ರಾಣಿ ಭಕ್ತ ಸೇವಾದು.
ಅಂತ ಅಹೇ ಪ್ರಾಣೇಶ್ವರ, ಸ್ವಪ್ನದಲ್ಲೇ ನಾರಾಯಣ ದರ್ಶನವಾಯಿತು ಎಂದು ಹೇಳಿದೆಯಲ್ಲ ಕಾಂತ, ನಿನಗೇಕೆ ಇಷ್ಟೊಂದು ಹಾಕುತ್ತ?
ಪ್ರಿಯೇ, ಹಾ ಹೌದು ಪ್ರಿಯೇ,
ನೀನು ಎಷ್ಟು ಮಾತ್ರಕ್ಕೂ ಚಿಂತೆಯನ್ನು ಮಾಡಬೇಡ.
ಹಾ
ನಮ್ಮ ಮಗನಿಗೆ ಏನು ಆಗಲಾರದು. ಅಹೋ ಪ್ರಾಣೇಶ್ವರ, ಅದೋ ಯಾವುದೋ ಒಂದು ಸೈನ್ಯೋ ನಮ್ಮ ಹತ್ತಿರ ಬರುವಂತೆ ಕಾಣುತ್ತಿರುವುದು.
ಹೇ ಪ್ರಿಯೆ, ಹೌದು ಪ್ರಿಯೆ.
ನಾವು ಯತ್ನ ಮಾಡುವ ಸಮಯದಲ್ಲೇ ಈ ರೀತಿ ವಿಘ್ನವೇ? ಇದಕ್ಕೆ ಗತಿಯನ್ನು ಮಾಡಬೇಕು ಕಾಂತ ಗುಣವಂತ.
ಬಳಿ ಬಳಿ ಎಲೈ ಸಾರದೆ, ನಮ್ಮ ತಂದೆ ತಾಯಿಯರಿಗೆ ರಥವನ್ನು ಸೂಟಿಯಿಂದ ಬಿಡುವಂತ ನಾವು ಸಾರದೆ ಅತಿ ಸಾಧ್ಯತೆ. ಆಪೋ ಜನಕ,
ಬಾಲಕ,
ನಿಮ್ಮ ಆಜ್ಞೆಯ ಪ್ರಕಾರ ನಮ್ಮ ಯಜ್ಞದ ಕುದುರೆಯಿಂದ ಬೆಂಗಾವಲಿಗೆ ಹೊರಟಿದ್ದೇನಂತೆ.
ಹ
ದಾರಿಯು ನಮ್ಮ ಯಜ್ಞದ ಕುದುರೆಯು ಮತ್ತೊಂದು ಯಜ್ಞದ ಕುದುರೆಯೊಂದಿಗೆ ಎದುರುಗೊಂಡು ಕಲಹ ಮಾಡುವುದನ್ನು ಕಂಡರು.
ಹ
ಕುದುರೆಗಳ ಆರ್ಭಟ ನಿಲ್ಲಿಸಿ ನೂತನವಾದ ಕುದುರೆಯ ಪಣಿಯೋಳು ಹಿತವನ್ನು ನೋಡಿದರು.
ಅದೇನು ನೋಡಿದೆ ಕುಮಾರ?
ಓ ಜನಕ, ಈಯನ ಕುಕ್ಕುವ ದೋಷವೇನೆಂದು ಹೇಳಲು.
ಬಾಲಕ, ಅದೇನು ಪುತ್ರ?
ಓ ಜನಕ,
ಕುಮಾರ,
ಎಂದ ಭಕ್ತನಾದ ಧರ್ಮರಾಜನ ಯಜ್ಞ ಕುದುರೆ ಇದು.
ಹ
ಇದರ ಬೆಂಗಾವಲಿಗೆ ಪಾರ್ಥನೆಂಬ ಸಮರ್ಥನು ಋಷಿಕೇತು, ಮೇಘನಾಥ, ಪ್ರದ್ಯುಮ್ನ, ಜಾಗತಿ, ಸಾಂಬ, ಅನಿರುದ್ಧ, ಅಶ್ವತ್ಥದ, ನೀಲಧ್ವಜ, ಸುತವರ್ಮ, ಅನುಸಾಮ ಮೊದಲಾದ ರಾಜಪ್ರಮುಖರನ್ನು ಗೆದ್ದು ಕಪ್ಪಗಳನ್ನು ಒಪ್ಪಿಸಿಕೊಳ್ಳುತ್ತಾ ಅಲ್ಲದೆ ಪಾಂಡವರಿಂದ ಲಂಚಗೊಂಡ ಪಾರ್ಥನು ಸಾರಥಿಯಾದ ಶ್ರೀಕೃಷ್ಣನು ಅವರಿಗೆ ದಪ್ಪ ಮಾಡಿ ಬಂದಿದ್ದರು.
ಹ ಹ
ನಾನು ತಕ್ಷಣವೇ ಪಾಂಡವರ ಅಶ್ವವನ್ನು ಬಂಧಿಸಿ ಸುಲಭ ಸೈನ್ಯವನ್ನು ಎಪ್ಪಲಾಗಿದೆ.
ಹ
ಬಳಿರೇ ಕೃಷ್ಣಾರ್ಜುನರನ್ನು ಯುದ್ಧಗಳು ಜಯಿಸಿ ಆ ಯಜ್ಞದ ಕುದುರೆಯನ್ನು ನಿನ್ನೆ ಇಲ್ಲಿಯ ತಂದಿರುವುದನ್ನು ಜನಕ, ಆ ಕುದುರೆಯನ್ನು ನಿನಗೆ ಅರ್ಪಿಸಲು ತಂದೆ. ನಿನ್ನ ಚಿತ್ತಕ್ಕೆ ಬಂದ ರೀತಿ ಮಾಡು ಮುಂದೆ.
ಅಯ್ಯೋ ಕುಮಾರ,
ಆಪೋ ಅಮ್ಮಯ್ಯ,
ಕಂದ,
ನಿಮ್ಮ ಆಜ್ಞೆಯ ಪ್ರಕಾರ ಕುದುರೆ ಹಿಂದೆ ಹೋಗಲು ದಾರಿ ಮಧ್ಯದಲ್ಲಿ ನಮ್ಮ ಯಜ್ಞದ ಕುದುರೆ ಪಾಂಡವರ ಯಜ್ಞದ ಕುದುರೆಯೊಂದಿಗೆ ಹೋರಾಡುವುದನ್ನು ಕಂಡು ಕುದುರೆಗಳ ಆ ಪಾಂಡವರ ಅಶ್ವದ ಪಣಿಯೊಳಗಿಂತ ಈ ತಂದೆ ವರ್ತಿಸಿದನಾಗಲೇ ಇದರಲ್ಲಿ ಎನ್ನ ಪಾಪ ಕೃತ್ಯವೇನಿದೆ ಮಾತೆಯೇ? ಅವು ಅಮ್ಮಯ್ಯ,
ಮಗನೇ,
ಯುದ್ಧ ಪೇಕ್ಷೆಯಿಂದ ಬಂದ ಪ್ರಬುದ್ಧರೊಂದಿಗೆ ಯುದ್ಧವನ್ನು ಮಾಡಿ ಗೆದ್ದನೆಂದರೆ ಹೀಗೆ ವೃದ್ಧಿ ಯಾವುದಾದರೆ ಕುಸುರಿಲ್ಲ. ಓ ಮಾತೆಯೇ,
ಅಹೋ ಪ್ರಿಯೇ, ಅಹೋ ಕುಮಾರ,
ಅವೋ ಜನಕ,
ಹಾಗಾದರೆ ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ಜನಕ.
ಏನು ಹೇಳಲಿ ನಿನಗೆ ತಾಮ್ರ ಧ್ವಜನೇ, ಏನು ಹೇಳಲಿ ನಿನಗೆ ತಾಮ್ರ ಧ್ವಜನೇ, ಆತುರದಲ್ಲಿ ನೀನು ಮಾಡಿದ ಕಾರ್ಯವು.
ಅಂತ ಕಾರ್ಯವನ್ನು ನಾನು ಏನು ಮಾಡಿರುವುದು ಜನಕ?
ಕುಮಾರ, ಹಾಗಾದರೆ ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ಅಪ್ಪಯ್ಯ.
ಆತುರದಲ್ಲಿ ನೀನು ಮಾಡಿದ ಕಾರ್ಯವು ಏನು ಹೇಳಲಿ ನಿನಗೆ ತಾಮ್ರ ಧ್ವಜನೇ. ಶ್ರೀಹರಿ ಸಂಗಡ ಸಮರವ ಕೈವರೆ. ಪುತ್ರ, ಚೆನ್ನಾಗಿ ಕೇಳು. ಶ್ರೀಹರಿ ಸಂಗಡ ಸಮರವ ಕೈವರೆ, ಭಕ್ತಿಯ ಉಡಿಯಲಿ ಕಟ್ಟಿಕೊಳ್ಳುವರೆ. ಭಕ್ತಿಯ ಉಡಿಯಲಿ ಕಟ್ಟಿಕೊಳ್ಳುವರೆ. ಏನು ಹೇಳಲಿ ನಿನಗೆ ತಾಮ್ರ ಧ್ವಜನೇ, ಏನು ಹೇಳಲಿ ನಿನಗೆ ತಾಮ್ರ ಧ್ವಜನೇ. ಎಲೈ ದೈವ ದ್ರೋಹಕನಾದ ಪುತ್ರ, ಏನಿದು ನೀ ಗೈದ ಚರಿತ್ರ?
ಅಂತ ಕಾರ್ಯ ನಾನು ಏನು ಮಾಡಿರುವುದು ಜನಕ?
ಸೂಕ್ತಮನಾದ ಶ್ರೀಕೃಷ್ಣನ ಸಂಗಡ ಯುದ್ಧವನ್ನು ಮಾಡಬಹುದೇ? ಭಕ್ತಿಯ ಉಡಿಯಲ್ಲಿ ಕಟ್ಟಿಕೊಳ್ಳಬಹುದೇ? ಗುರು ಸ್ವರೂಪರಾದ ಪರಮ ಪಾವನರೊಡನೆ ವಿಳಸಬೇತಕ್ಕೆ ಗೈದೆ ಮರುಳೇ? ನಾನು ಯಜ್ಞವನ್ನು ಮಾಡುವುದಾದರೂ ಹರಿಯನ್ನು ಕಾಣಬೇಕೆಂದಲ್ಲವೇ? ಎನ್ನ ಉದರದ ಜನಿಸಿದ ಕುಮಾರನಾದ ಮೇಲೆ ಹರಿಯನ್ನು ಕೆಣಕಬಹುದೇ ಬಾಲ? ತಂದೆಯಲ್ಲೋ ನಮ್ಮ ವಂಶಕ್ಕೆ ಕೇಳು.
ಅಹೋ ಮಗನೇ,
ಓ ಅಮ್ಮಯ್ಯ,
ನಾರಾಯಣನೇ ಕಾಳಗವನ್ನು ಮಾಡಿ ಬಂದಿನೆಂದು ಹೇಳ್ತೀವಿಯಾ?
ಹೌದು ಮಾತೆ.
ಎಂತ ಕಾರ್ಯ ಮಾಡಲು ಹೊರಟಿದೆಯಲ್ಲ ಕಂದ?
ಅಂತ ಕಾರ್ಯ ನಾನೇನು ಮಾಡಿರುವನು ಮಾತೆ?
ಕಂದ, ಹೇಳ್ತೀನಿ ಕೇಳೋ.
ಓ ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಮಾತೆ.
ಎಂತ ಕಾರ್ಯ ಏನನ್ಯಾಯ, ತರವೇ ನಿನ್ನ ನಡತೆ ತನಯ, ತರವೇ ನಿನ್ನ ನಡತೆ ತನಯ. ಕಂದ, ಚೆನ್ನ ಕೇಳೋ.
ಓ ಅಮ್ಮಯ್ಯ, ಚೆನ್ನಾಗಿ ಹೇಳು ಮಾತೆ.
ಕಾಮ ಪೇಟನ ಕಾರಣ ತಾರದ ಮೋರವೇ ಕಾರಣ ಮಾಧವರೇ ಸರಸಜಾಕ್ಷ ಸರಸಜಾಕ್ಷ ಮಾಡವೇನೋ ಇಂಥ ಕಾರ್ಯ, ಮಾಡವೇನೋ ಇಂಥ ಕಾರ್ಯ, ಎಂತ ಕಾರ್ಯ ಏನನ್ಯಾಯ, ತರವೇ ನಿನ್ನ ನಡತೆ ತನಯ, ತರವೇ ನಿನ್ನ ನಡತೆ ತನಯ. ಅಹೋ ಮಗನೇ,
ಓ ಅಮ್ಮಯ್ಯ,
ಸಾಕ್ಷಾತ್ ನಾರಾಯಣನೇ ರಣರಂಗವನ್ನು ಮಾಡಿ ಬಂದೆನೆಂದು ಹೇಳ್ತೀಯ.
ಹೌದು ಮಾತೆ.
ಎಂತ ಕಾರ್ಯವನ್ನು ಮಾಡಿ ಬಂದಿಲ್ಲ ಕಂದ?
ಹೌದೇ ಮಾತೆ.
ಅಹೋ ಮಗನೇ, ಇದುವರೆಗೂ ನಾವು ಮಾಡಿದ ದಾನ ಧರ್ಮ ಪರೋಪಗಳನ್ನು ಹಾಳು ಮಾಡಿದೆ.
ಓ ಅಮ್ಮಯ್ಯ,
ನಮ್ಮ ಮನೆತನಕ್ಕೆ ಕುಂದವನ್ನು ತಂದುಕೊಂಡೆ. ಎಂತ ಕಾರ್ಯವನ್ನು ಮಾಡಿದ ಕೋಮಲತ್ರ.
ಅವೋ ಅಮ್ಮಯ್ಯ, ಎನ್ನ ಮೇಲೆ ನಿಮಗೆ ಆಸಕ್ತಿ ವಿಶ್ವಾಸಯ್ಯ. ನಿಮ್ಮ ಆಜ್ಞೆಯ ಪ್ರಕಾರ ಕುದುರೆಯ ಹಿಂದೆ ಹೋಗಲು ಮಧ್ಯದೊಳಗೆ ನಮ್ಮ ಯಜ್ಞದ ಕುದುರೆ ಪಾಂಡವರ ಯಜ್ಞದ ಕುದುರೆಯೊಂದಿಗೆ ಎದುರುಗೊಂಡು ತಡ ಮಾಡುವುದನ್ನು ಕಂಡು ಪಾಂಡವರ ಅಶ್ವದ ಪಡೆಯೋ ಲಿಖಿತವಿದ್ದಂತೆ ವರ್ತಿಸಿದನಾಗಲೇ ಇದರಲ್ಲಿ ನನ್ನ ಪಾಪ ಕೃತ್ಯವೇನಿದೆ ಮಾತೆ? ಓ ಅಮ್ಮಯ್ಯ, ಆ ಎರಡು ಯಜ್ಞದ ಕುದುರೆಗಳು ಒಂದು ವೇಳೆ ಪ್ರಾರ್ಥನೆ ಕಂಡಿದ್ದಾಗಲೇ ನಮ್ಮ ಯಜ್ಞದ ಕುದುರೆಯನ್ನು ಬಿಡುತ್ತಿದ್ದಿಲ್ಲ. ಓ ಅಮ್ಮಯ್ಯ, ಆಯ್ಕೆ ಪಾರ್ಥ ಶ್ರೀಕೃಷ್ಣನೊಡನೆ ನಿರ್ವಾಹವಿಲ್ಲದೆ ಯುದ್ಧವನ್ನು ಗೈಯುತ್ತಿದ್ದೇನೆ.
ಮಗನೇ,
ಓ ಮಾತೆ, ಎಲ್ಲವೇ ನೀನೇ ಹೇಳು, ನಾನೇ ಮೊದಲು ಪಾಂಡವರ ಕುದುರೆಯನ್ನು ಕಟ್ಟಿ ನ್ಯಾಯವಾದ ಯುದ್ಧವನ್ನು ಮಾಡಿ ಗೆದ್ದು ಬಂದಿದ್ದರಿಂದ ಕುದುರೆಯನ್ನು ಇಲ್ಲವಲ್ಲ ಮಾತೆ. ಓ ಅಮ್ಮಯ್ಯ, ಕ್ಷತ್ರಿಯರ ಧರ್ಮಕ್ಕನುಸರಿಸಿ ಪವಿತ್ರವಾದ ಕಾರ್ಯವನ್ನು ಮಾಡಿದನಾಗಲಿ ಅನ್ನವಲ್ಲ. ಓ ಮಾತೆ, ನೀನು ವೀರ ಮಾತೆಯಲ್ಲವೇ? ನಿನ್ನ ಉದರದೋ ಜನಿತ ನಾನು ವೀರ ಪುತ್ರನಲ್ಲವೇ ಮಾತೆ?
ಯಾರು ಇಲ್ಲವಲ್ಲ ಕುಮಾರ.
ಓ ಮಾತೆ, ನಿನಗೆ ಕೆಳಗೆ ಅನುಭವಿಸಬೇಕು ನೋಡು ತಾನಾಗಿ ಬಂದ ಕತೆ.
ಕಂದ,
ಅಯ್ಯೋ ಕುಮಾರ, ಎಂಥ ಕಾರ್ಯವನ್ನು ಮಾಡಿದೆ!
ಅಂತ ಕಾರ್ಯ ನಾನೇನು ಮಾಡಿರುವುದು ಜನಕ?
ತಾನಾಗಿ ಬಂದ ಕಾಮಧೇನುವನ್ನು ಒಡೆದೋಡಿಸಿದೆಯ.
ಹೌದಲ್ಲ ಅಮ್ಮಯ್ಯ?
ನಮಗೆ ದರ್ಶನ ಕೊಡಲು ಬರುತ್ತಿದ್ದನೋ ಏನು?
ಹ
ಅಂತ ಯಾದವಾಗ್ಗಣೆಯನ್ನು ಕರೆತಾರದೆ ಈ ಗಾರ್ಧವಾಕೃತಿಯುಳ್ಳ ಕುದುರೆಯನ್ನು ತಂದಿಯ.
ಹ
ಕೃಷ್ಣನ ಮನಸ್ಸು ನೋಯಿಸಿದೆಯ.
ಹ
ನಮ್ಮ ಯತ್ನವನ್ನು ಪೂರೈಸದೆ ಹಾಳು ಮಾಡಿದೆಯ. ಕೀಳು ಮಾತುಗಳನ್ನು ಬಳಸಿದೆಯ. ಗುರು ನಿಂದಕನಾದೆಯ ತನಯ, ಮಾಡಿದೆಯಲ್ಲೋ ನಿನ್ನ ಜನಕನ ಮೇಲೆ ಅನ್ಯಾಯ.
ಆ ಜನಕ, ನಿನ್ನ ಬೋಧಕ ಗುರು ಹಿರಿಯ ದೈವ ಇವೆಲ್ಲವೂ ಪೂಜಾ ನಿಯಮವಾದವೆಂಬುದು ನಿಜ.
ಹ
ಆದರೆ ಪಕ್ಷ ವಹಿಸಿ ಸಮಪಕ್ಷನಾಗಿ ತಕ್ಷಣಲ್ಲೆಂದು ನಿರ್ಲಕ್ಷಿತ ಗುರು ಹಿರಿಯರಾದರೇನು, ಪಕ್ಷಿಯು ಆದರೇನು? ಓ ಅಮ್ಮಯ್ಯ, ಯುದ್ಧ ಪೇಕ್ಷೆಯಿಂದ ಬಂದ ಪ್ರಬುದ್ಧರನ್ನು ಯುದ್ಧವನ್ನು ಮಾಡಿ ಗೆದ್ದು ಬಂದಿದ್ದರಿಂದ ಕೀರ್ತಿ ವೃದ್ಧಿಯಾಗುವುದಾಗಲಿ ಕುಗ್ಗುವುದಿಲ್ಲ.
ಕುಮಾರ, ಹ
ಓ ಓ ಜನಕ, ಜಾಂಬುವಂತನು ಶ್ರೀಕೃಷ್ಣನೊಡನೆ ಮುಟ್ಟಿ ಯುದ್ಧವನ್ನು ಮಾಡಿ ನಷ್ಟವೇನಾದರೂ ಪಟ್ಟರೆ ಇಲ್ಲವೇ ನನಗಾದ ಮೊದಲ ಸಮಯ ಸಮಯದ ಯುದ್ಧ ಮಾಡುವ ಸಮಯದ ಪ್ರಬುದ್ಧರೆಂದರೆ ಬೀಳುವುದಾಗಿದೆ.
ಕುಮಾರ, ಹ
ಓ ಅಮ್ಮಯ್ಯ, ತಾವು ಗದ್ದಿಗೆಯ ಮೇಲೆ ಕುಳಿತು ಪ್ರಬುದ್ಧನಾಗಿದ್ದ ಸುಮ್ಮನಿದ್ದರೆ ಕಾಲಿಗೆ ಬಿದ್ದು ಮಂತ್ರಕ್ಕೆ ಕರೆ ತರುತ್ತಿದ್ದರೆ ತನ್ನ ಶಬ್ದವನ್ನು ನನ್ನ ಮೇಲೆ ಬೀಳುತ್ತಿದ್ದನೇನೋ ಒಪ್ಪಯ್ಯ.
ಪುತ್ರ, ಹ ಕುಮಾರ,
ನರನಾರಾಯಣರನ್ನು ಗೆಲ್ಲುವ ಸಾಮರ್ಥ್ಯ ನನ್ನಲ್ಲುಂಟುದರಿಂದ ಗೆದ್ದು ಬಂದೆನು. ಆ ಯಜ್ಞದ ಕುದುರೆಯನ್ನು ನಿನಗರ್ಪಿಸುವ ತಂದೆ, ಯಾತಕ್ಕೆ ಹೋಲಿಸುವೆ ಎನ್ನ ಮೇಲೆ ನೀನು?
ಮಯೂರಧ್ವಜ ಮಹಾರಾಜರಿಗೆ ಆಶೀರ್ವದಿಸುವೆನು ರಾಜ. ಆಶ್ರಿತ ಕಲ್ಪ ಭೋಜ.
ಇದೇನು ಸ್ವಾಮಿ, ನಾವು ನಿಮಗೆ ನಮಸ್ಕರಿಸಿದ ಮೇಲೆ ಆಗ ತಾವು ನಮಗೆ ಆಶೀರ್ವಾದ ಮಾಡಬೇಕು. ಇಂಥದ್ದು ಬಿಟ್ಟು ತಾವು ಏಕಾಏಕಿ ನನಗೆ ಆಶೀರ್ವಾದ ಮಾಡಿಬಿಟ್ಟಿರಿ. ಇದರಿಂದ ನನಗೇನೋ ಅನರ್ಥ ಸಂಭವಿಸಬಹುದಾ ಸ್ವಾಮಿ?
ರಾಜ, ಆಶೀರ್ವಾದ ಮಾಡದಲೇ ನಾವು ಮಾಡಬಾರದೇನು?
ಗುರುವರ್ಯ,
ಇದರಲ್ಲಿ ತಪ್ಪೇನಿದೆ?
ಹಾಗಲ್ಲ ಸ್ವಾಮಿ, ನೀವು ಬಂದ ತಕ್ಷಣವೇ ನಾವು ಎದ್ದು ನಿಂತು ವಂದಿಸಿದ ನಂತರ ಆಗ ತಾವು ನಮಗೆ ಆಶೀರ್ವಾದ ಮಾಡಬೇಕು. ಇಷ್ಟು ಬೇಗ ನೀವು ನಮಗೆ ಆಶೀರ್ವಾದ ಮಾಡಬೇಕಾದರೆ ನಮಗೇನೋ ಒಂದು ಕೇಡುಗಾಲ ಬಂದೊದಗಿದೆ ಎಂದು ಭಾವಿಸುತ್ತೇವೆ ಸ್ವಾಮಿ.
ರಾಜ,
ಗುರುವರ್ಯ,
ನೀನು ಹಾಗೆ ಭಾವಿಸಬೇಡ.
ಹ
ಆತುರದ ವೇಗದೋಳ್ ನಿನ್ನ ನಮಸ್ಕಾರವನ್ನು ಸ್ವೀಕರಿಸದೆ ಆಶೀರ್ವಾದವನ್ನು ಮಾಡಿದೆ ಇಷ್ಟೇ.
ಸ್ವಾಮಿ, ತಮಗೇನು ಅಂತ ಆತುರವು?
ರಾಜವರ್ಯ,
ನೀವು ನನ್ನನ್ನು